ಸ್ಕಂದ ಪುರಾಣ ಅಧ್ಯಾಯ 1. ಪಾರ್ವತಿಯ ಜನನ. ಅದೊಂದು ದಿನ ಕೈಲಾಸದಲ್ಲಿ ಲೋಕ ಮಂಗಲಕರನಾದ ಶ್ರೀಶಂಕರನು ತನ್ನ ಶಿವಗಣಗಳೊಂದಿಗೆ ನಿತ್ಯವಾದ ಆನಂದದಲ್ಲಿ ಮಗ್ನನಾಗಿ ಕುಳಿತುಕೊಂಡಿದ್ದನು. ಆತನ ವಾಮ ಪಾರ್ಶ್ವದಲ್ಲಿದ್ದ ದಕ್ಷಕನ್ಯೆಯಾದ ದೇವಿಯು, ದೇವ, ನಿನ್ನ ಮಾತನ್ನು ಮೀರಿ ನಾನು ನನ್ನ ತಂದೆಯ ಮನೆಗೆ ಹೋಗಿ ಇಲ್ಲದ ಹಗರಣವನ್ನು ತಂದುಕೊಂಡೆ. ಅವನಿಂದ ನಾವಿರುವರೂ ದುಸ್ಸಹವಾದ ಅವಮಾನವನ್ನು ಅನುಭವಿಸಬೇಕಾಯಿತು. ಯಾಗಾಭಿಮಾನಿ ದೇವತೆಯು ದಕ್ಷನಿಗೆ ಶಿಕ್ಷೆಯನ್ನೇನೋ ವಿಧಿಸಿತು. ಆದರೆ ನನಗಿರುವ ದಾಕ್ಷಾಯಿಣಿ ಎಂಬ ಹೆಸರು ಮಾತ್ರ ಹಾಗೆಯೇ ಉಳಿದಿದೆ. ನನಗಿದು ಎಳ್ಳಷ್ಟು ರುಚಿಸುವುದಿಲ್ಲ. ಸ್ವಾಮಿ, ದಯವಿಟ್ಟು ನನಗೆ ಮರುಹುಟ್ಟೊಂದನ್ನು ಕಲ್ಪಿಸಿ. ಬೇರೊಂದು ಹೆಸರನ್ನು ಪಡೆದು ನಿನ್ನ ಸನ್ನಿಧಿಗೆ ಬರುವಂತೆ ಅನುಗ್ರಹಿಸಬೇಕು ಎಂದು ವಿನಯದಿಂದ ಬೇಡಿದಳು. ದೇವಿಯ ಪ್ರಾರ್ಥನೆಯನ್ನು ಆಲಿಸಿದ ಶಿವನು ಮುಗುಳು ನಗೆ ನಗುತ್ತಾ, ಎಲಾ ಆರ್ಯೇ ದಾಕ್ಷಾಯಿಣಿ, ನಿನ್ನ ಇಷ್ಟದಂತೆ ಆಗಲಿ. ನೀನು ಹಿಮವಂತನಿಗೆ ಮಗಳಾಗು. ಆತನೂ ಕೂಡ ನಿನ್ನನ್ನೇ ಪುತ್ರಿಯಾಗಿ ಪಡೆಯಲು ಘೋರ ತಪವನ್ನೆಸಗುತ್ತಿರುವನು. ತನ್ನ ತಂದೆ ತಾಯಿಗಳ ಮನಸ್ಸಂಕಲ್ಪದಿಂದ ಜನಿಸಿದ ಅವನ ಪತ್ನಿಯಾದ ಮೇನಕೆಯು ಹಗಲಿರುಳು ನಿನ್ನನ್ನೇ ಧ್ಯಾನಿಸುತ್ತಿರುವಳು. ಅವರನ್ನು ಕೃತಾರ್ಥರನ್ನಾಗಿ ಮಾಡಲು ನೀನು ಅವರಿಗೆ ಪುತ್ರಿಯಾಗು ಎಂದು ದಾಕ್ಷಾಯಿಣಿಗೆ ಅನುಗ್ರಹಿಸಲು ಸಂತೋಷಭರಿತಳಾದ ದೇವಿಯು ಪುನರ್ಜನ್ಮ ತಳೆವ ಸಂದರ್ಭವನ್ನು ಉತ್ಸುಕತೆಯಿಂದ ಎದುರು ನೋಡುತ್ತಿದ್ದಳು. ಇತ್ತ ರಾಜನಾದ ಹಿಮವಂತನು ತಪಸ್ವಿಯಂತೆ ಹಿಮಗಿರಿಯ ತಪ್ಪಲಲ್ಲಿ ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ದೇವಿಯನ್ನು ಕುರಿತು ಅತಿ ಘೋರವಾದ ತಪಸ್ಸನ್ನೆಸಗುತ್ತಿದ್ದನು. ಜಟಾಧಾರಿಯಾಗಿ ಮೌಂಜಿ ಮೇಖಲೆಗಳನ್ನು ಕಟ್ಟಿಕೊಂಡು ಕೃಷ್ಣಾಜಿನಧಾರಿಯಾಗಿ ಭಸ್ಮ ರುದ್ರಾಕ್ಷಿಗಳನ್ನು ಧಾರಣ ಮಾಡಿಕೊಂಡು ಶಾಂತನು ಜಿತೇಂದ್ರಿಯನು ಎನಿಸಿ ಜೀರ್ಣಪರ್ಣಗಳನ್ನು ಸೇವಿಸುತ್ತಾ ಶಿವೆಯಲ್ಲಿಯೇ ಧ್ಯಾನಪರನಾಗಿದ್ದನು. ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿದ್ದು ಸೂರ್ಯನನ್ನು ನಿಟ್ಟಿಸುತ್ತಾ ತಪಿಸುವನು. ಮಳೆಗಾಲದಲ್ಲಿ ನಗ್ನನಾಗಿ ನೆನೆಯುತ್ತಾ ತಪವನ್ನು ಮಾಡುವನು. ಚಳಿಗಾಲದಲ್ಲಿ ನೀರಲ್ಲಿ ನಿಂತುಕೊಂಡು ದೇವಿ ಸೂಕ್ತವನ್ನು ಪಠಿಸುವನು. ಸತಿ ಮೇನಕೆಯಾದರೂ ತಪಸ್ವಿಯಾದ ತನ್ನ ಪತಿಗೆ ಅನುಕೂಲೆಯಾಗಿಯೇ ಇರುವಳು. ಹೀಗೆ ಸತಿ ಪತಿಗಳಿರುವರು ಶಿವೆಯನ್ನು ಸುತೆಯಾಗಿ ಪಡೆಯಲು ಘನಘೋರ ತಪವನ್ನೆಸಗುತ್ತಿರಲು ಇತ್ತ ಜಗಜ್ಜನನಿಯಾದ ಶಿವೆಯು ಅವರೀರ್ವರ ತಪಕ್ಕೆ ಮೆಚ್ಚಿ ಪ್ರಸನ್ನಳಾದಳಲ್ಲದೆ ಅವನಿಗೆ ತಾನು ಮಗಳಾಗಿ ದೊರಕುವ ಮಂಗಲಮಯ ಸಂದರ್ಭವನ್ನು ಬಹುಬೇಗನೆ ಒದಗಿಸಿದಳು. ಅದೊಂದು ದಿನ ಹಿಮವಂತನು ಸ್ನಾನಕ್ಕೆಂದು ಸೂರ್ಯೋದಯಕ್ಕೆ ಸರಿಯಾಗಿ ಮಾನಸ ಸರೋವರಕ್ಕೆ ಬಂದನು. ಶುಚಿರ್ಭೂತನಾಗಿ ಮಡಿ ವಸ್ತ್ರಗಳನ್ನುಟ್ಟು ದೇವಿಯ ಅರ್ಚನೆಗೆಂದು ತಾವರೆಗಳನ್ನೆತ್ತಲು ಮುಂದುವರಿಯುತ್ತಿರುವಾಗ ಆ ಸರಸಿಯ ಕಮಲವನದ ಮಧ್ಯದಲ್ಲಿಯ ಕಮಲವೊಂದರ ದಳಗಳ ಮಧ್ಯದಲ್ಲಿ ಶಿವೆಯು ಚತುರ್ಭುಜಳು ತ್ರಿನಯನೆಯು ಚಂದ್ರಕಲಾಧಾರಿಯೂ ಆದ ಶಿಶುರೂಪವನ್ನು ಹೊಂದಿ ಆಡುತ್ತಿರುವುದನ್ನು ಕಂಡನು.
ಮಗುವಿನ ದರಹಸಿತ ವದನಾರವಿಂದವನ್ನು ಕಂಡು ರಸರೋಮಾಂಚನಗೊಂಡನು. ನಿಧಿಯನ್ನು ಕಂಡ ನಿರ್ಧನನಂತೆ ಆನಂದ ಭಾವದಲ್ಲಿ ಮೈಮರೆಯುತ್ತಾ ಆ ಶಿಶುವಿಗೆ ನಮಸ್ಕರಿಸಿ ತನ್ನ ಅರಮನೆಗೆ ಎತ್ತಿಕೊಂಡು ಬಂದನು. ತಪೋವನದಿಂದ ಮರಳುತ್ತಿರುವ ಪತಿಯನ್ನು ದೂರದಿಂದಲೇ ಕಂಡು ಮೇನಕೆಯು ಸಂಭ್ರಮದಿಂದ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಲೆಂದು ಬರಲು ಪತಿಯ ಕೈಯಲ್ಲಿರುವ ಮೂಲೋಕಮಾತೆಯ ಲೋಕಮೋಹಕ ಶಿಶುರೂಪವನ್ನು ಕಂಡು ರೋಮಾಂಚನಗೊಂಡು ಸಂಭ್ರಮದಿಂದ ಒಡನೆಯೇ ಆ ಶಿಶುವನ್ನು ಬಾಚಿ ಎತ್ತಿಕೊಂಡು ತೊಡೆಯ ಮೇಲೆ ಮಲಗಿಸಿಕೊಂಡಳು. ಮಾತೃ ಸಹಜವಾಗಿಯೇ ಮೇನಕೆಯ ಎದೆಹಾಲುಕ್ಕಿತು. ಸಿದ್ಧಚಾರಣರು ಆನಂದದಿಂದ ಪುಷ್ಪವೃಷ್ಟಿಯನ್ನು ಮಾಡಿದರು. ಬ್ರಹ್ಮಾದಿ ದೇವತೆಗಳು, ದಿಕ್ಪತಿಗಳು ಹರ್ಷದಿಂದ ನಲಿದರು. ಋಷಿಗಳು ದಂಡಗಳನ್ನು ಮೇಲೆತ್ತಿ ಹಿಡಿದು ಕುಣಿದರು. ಮೇನಕೆಗೂ ಹಿಮವಂತನಿಗೂ ಆದ ಆನಂದವು ಅಷ್ಟಿಷ್ಟಲ್ಲ. ಅಯೋನಿಜೆಯಾದರೂ ತಮಗೆ ಪುತ್ರಿಯಾಗಿ ಉದಿಸುವ ಕೃಪೆ ಮಾಡಿದ ಜಗದಂಬೆಗೆ ಆ ದಂಪತಿಗಳಿರುವರು ಕೈಮುಗಿದು ಈ ರೀತಿ ಬಹುವಿಧವಾಗಿ ಸ್ತುತಿಸಿದರು. ಎಲೋ ಜಗನ್ಮಾತೆ, ನೀನು ಪ್ರಪ್ರಥಮ ವ್ಯಷ್ಟಿ ಸ್ವರೂಪಳು, ಪರಮೇಶ್ವರನ ಪ್ರಜ್ಞೆ ಎನಿಸಿದವಳು. ಲೋಕ ಕಲ್ಯಾಣಕ್ಕಾಗಿಯೇ ಹೀಗೆ ಸಂಸಾರದಲ್ಲಿ ಪ್ರವೇಶ ಮಾಡಿರುವೆ. ಶಿವಶಕ್ತಿ ಸ್ವರೂಪಳು, ದೈವಶಕ್ತಿಮಯ ದೇಹಿಯು, ಜ್ಞಾನ ಇಚ್ಛಾ ಕ್ರಿಯಾರೂಪ ಮನೋವೃತ್ತಿಯುಳ್ಳವಳೂ ಆಗಿರುವೆ. ಸರ್ವಮಂಗಲೆಯೇ, ನಿನ್ನಿಂದಲೇ ಶಿವನು ಸರ್ವಮಂಗಳನಾದನು. ಶ್ರೀ, ಲಕ್ಷ್ಮಿ, ಔಪಲಾಂಗ, ಅಂಬಿಕಾ, ಜಯ, ವಿಜಯ ಎಂಬ 6 ಹೆಸರುಗಳಿಂದ ಪ್ರಸಿದ್ಧಳಾದ ತಾಯಿಯೇ, ನಿನ್ನ ಭಕ್ತರಿಗೆ ಸರ್ವ ಸಂಪತ್ತುಗಳನ್ನಿತ್ತು ಸಲಹುವೆ. ಬ್ರಹ್ಮ ಬರಹವನ್ನೇ ತೊಡೆಯಬಲ್ಲ ಶಕ್ತಳು ನೀನು. ತಾಯಿ, ನಿನ್ನ ಶ್ರೀಚರಣಗಳಿಗೆ ನಮಸ್ಕರಿಸಿ ನಿನಗೆ ನಾವೀರ್ವರು ಭಕ್ತಿಯಿಂದ ಮೊರೆ ಹೋಗುತ್ತೇವೆ. ನೀನು ನಮಗೆ ಸುತೆಯಾಗಿ ನಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸಿ ಅನುಗ್ರಹಿಸಬೇಕು ಎಂದು ಬಹುಭಕ್ತಿಯಿಂದ ನಿವೇದಿಸಿದರು. ಆಗ ಜಗನ್ಮಾತೆಯು ದರಹಸಿತ ಮುಖಾರವಿಂದೆಯಾಗಿ ಅಂತಃಕರಣದಿಂದ, ಎಲ್ಲೋ ಭಕ್ತಾಗ್ರಗಣ್ಯರೇ, ನಾನೇ ಶಿವನ ಅರ್ಧಾಂಗಿ, ಶಿವಶಕ್ತಿ ಸ್ವರೂಪಳು, ಬಹು ಪುರಾತನಳು. ಬ್ರಹ್ಮನ ಪ್ರಾರ್ಥನೆಯಂತೆ ನಾನು ದಕ್ಷನಿಗೆ ಮಗಳಾಗಿ ಜನಿಸಿ ದಾಕ್ಷಾಯಿಣಿ ಎನಿಸಿದೆ. ಆದರೆ ದಕ್ಷನಾದರೋ ಶಿವದ್ವೇಷಿಯಾದ್ದರಿಂದ ಆತನ ಸಂಬಂಧದ ದೇಹವನ್ನು ತ್ಯಜಿಸಿ ಸದ್ಯ ತಪ, ಧ್ಯಾನ, ಸಮಾಧಿ ಇವುಗಳಿಂದ ನನ್ನನ್ನು ಪ್ರಾರ್ಥಿಸುತ್ತಿರುವ ನಿಮ್ಮ ಮಗಳಾಗಿರುವೆನು ಎಂದು ಅನುಗ್ರಹಿಸಿದಳು. ಕೂಡಲೇ ಭುಜದ್ವಯಗಳ ದೇದೀಪ್ಯಮಾನವಾದ ಎರಡು ಕಣ್ಣುಗಳುಳ್ಳ, ನೀಲೋತ್ಪಲದಂತೆ ಕಪ್ಪಾದ ಕೇಶರಾಶಿಯುಳ್ಳ ಅನುಪಮವಾದ ಹೆಣ್ಣು ಮಗುವಾಗಿ ಆ ಲೋಕಮಾತೆ ಶೋಭಿಸಿದಳು. ತಕ್ಷಣವೇ ಹಿಮವಂತ ಮೇನಕೆಯರಿಗೆ ಈ ಕ್ಷಣದ ಹಿಂದೆ ಜರುಗಿದ ವಿಲಕ್ಷಣ ಅಲೌಕಿಕ ಸಂದರ್ಭಗಳೆಲ್ಲವೂ ವಿಸ್ಮೃತಿಯನ್ನು ಹೊಂದಿದವು. ತಂದೆ ತಾಯಿಗಳು ಜಗನ್ಮಾತೆಯ ಮಾಯಾ ಪ್ರಭಾವದಿಂದ ಮೋಹಿತರಾಗಿ ಪುತ್ರಿ ವಾತ್ಸಲ್ಯದಿಂದ ಮಂತ್ರಿ ಪುರೋಹಿತರ ಅಭಿಮತದೊಡನೆ ಮಗುವಿಗೆ ಜಾತಕರ್ಮಗಳನ್ನು ನಡೆಯಿಸಿದರು.
ಪೌರರಿಗೆ ಅಚ್ಚರಿ, ಸಂತಸಗಳು ಉಂಟಾದವು. ಎಲ್ಲೆಲ್ಲೂ ಸಂಭ್ರಮವೇ ಸಂಭ್ರಮ. 12ನೆಯ ದಿನ ಶಿಶುವಿಗೆ ಪಾರ್ವತಿ ಎಂಬ ನಾಮಕರಣೋತ್ಸವವನ್ನು ಸಂಭ್ರಮದಿಂದ ಹಿಮವಂತ ಮೇನಕೆಯರು ಆಚರಿಸಿದರು ಮತ್ತು ಅವರು 6ನೆಯ ತಿಂಗಳಲ್ಲಿ ಅನ್ನಪ್ರಾಶನ, 7ನೆಯ ತಿಂಗಳಲ್ಲಿ ನಿಷ್ಕ್ರಮಕರ್ಮ ಇವುಗಳನ್ನು ಸಕಾಲಕ್ಕೆ ಸಕ್ರಮವಾಗಿ ನೆರವೇರಿಸಿದರು. ದೇವಿಯು ದಿನದಿನಕ್ಕೆ ಶುಕ್ಲ ಪಕ್ಷದ ಚಂದ್ರನಂತೆ ಸರ್ವಾಂಗ ಸುಂದರಳಾಗಿ ವರ್ಧಿಸತೊಡಗಿದಳು. ಆಕೆಗೆ 5 ವರುಷಗಳು ತುಂಬಿದವು. ಅಲೌಕಿಕಳಾದ ಪಾರ್ವತಿಯು ಶಿವನನ್ನು ಕುರಿತು ತಪಸ್ಸನ್ನು ಮಾಡಲು ಇಚ್ಛಿಸಿ ಅದಕ್ಕಾಗಿ ಅರಣ್ಯಕ್ಕೆ ಹೋಗಲು ತಂದೆ ತಾಯಿಗಳ ಅನುಜ್ಞೆಯನ್ನು ಕೇಳಿದಳು. ಅವರೀರ್ವರು ಮಗಳ ಮಾತನ್ನು ಕೇಳಿ ದುಃಖಿತರಾದರು. ಮೇನೆಯು ಅಕ್ಕರೆಯಿಂದ ಉ ಮಾ ಎಂದು ಮಗಳನ್ನು ತಡೆದಳು. ಉಮಾ ಎಂದರೆ ಮಗು ಬೇಡಮ್ಮ ಎಂದರ್ಥ. ಆ ಪ್ರಣವ ಸ್ವರೂಪವಾದ ಉ ಮಾ ಉಚ್ಚಾರದಿಂದಲೇ ಪಾರ್ವತಿಯು ಉಮಾ ಎಂಬ ವಿನೂತನ ಹೆಸರನ್ನು ಪಡೆದಳು. ಅಧ್ಯಾಯ 2. ದೇವತೆಗಳ ಸಮಾಲೋಚನೆ. ಪಾರ್ವತಿಯು ಬೆಳೆದು ಯೌವನದಲ್ಲಿ ಕಾಲಿರಿಸಲು ಅವಳ ದೃಢ ಸಂಕಲ್ಪವನ್ನರಿತ ಹಿಮವಂತನು ಅವಳು ಶಿವನಿಗಾಗಿ ತಪವನ್ನು ಮಾಡಲೆಂದು ವನಕ್ಕೆ ತೆರಳಲು ಅನುಮತಿ ಕೊಟ್ಟನು. ಆಗ ಅವಳು ಅದೇ ಹಿಮವತ್ ಪರ್ವತದ ಗೌರಿ ಶಿಖರದಲ್ಲಿ ಸಖಿಯರಿಂದೊಡಗೂಡಿ ತಪಸ್ಸನ್ನಾಚರಿಸತೊಡಗಿದಳು. ಇತ್ತ ಸತಿಯಿಂದಗಲಿದ ಶಿವನು ಕೈಲಾಸದಲ್ಲಿ ಸನಕ ಸನಂದನಾದಿ ಮಹಾಮುನಿಗಳೊಡನೆ ಕೂಡಿ ತ್ರಿಪದಾರ್ಥವನ್ನು ಅನುಸಂಧಾನ ಮಾಡುತ್ತಾ ವೇದಾಂತ ರಹಸ್ಯವನ್ನು ಆ ಮಹಾಮುನಿಗಳಿಗೆ ವಿವರಿಸುತ್ತಲಿದ್ದನು. ವ್ಯಾಘ್ರ ಚರ್ಮವನ್ನು ಹಾಸಿದ್ದ ಉನ್ನತ ಪೀಠದ ಮೇಲೆ ವೀರಾಸನದಲ್ಲಿ ಕುಳಿತು ಅವಿದ್ಯೆಯ ಮೇಲೆ ದಕ್ಷಿಣ ಪಾದವನ್ನು, ಆ ಪಾದದ ಮೇಲೆ ಎಡಗಾಲನ್ನು ಇಟ್ಟು ಯೋಗ ಪಟ್ಟದಿಂದ ರಮ್ಯನಾದನು. ಶಿವನು ದಕ್ಷಿಣಾಮೂರ್ತಿಯ ರೂಪವನ್ನು ಧರಿಸಿ ಚಿನ್ಮುದ್ರೆಯನ್ನು ಧಾರಣ ಮಾಡಿರಲು ಆ ರೂಪ ದರ್ಶನದಿಂದ ಆ ಎಲ್ಲ ಋಷಿಗಳ ಸಂದೇಹಗಳೂ ದೂರಾದವು. ಹೀಗೆ ಲೋಕಮಾತೆಯು ತಪಸ್ಸಿನಲ್ಲಿಯೂ ಮಹೇಶ್ವರನು ಚಿನ್ಮುದ್ರೆಯಲ್ಲಿಯೂ ಇರಲು ಸಕಲ ಬ್ರಹ್ಮಾಂಡವೇ ಮನ್ಮಥನ ಬಾಣಗಳಿಗೆ ಬಗ್ಗದೇ ವೀತರಾಗವಾಯಿತು. ಇಂಥ ವಿಲಕ್ಷಣವಾದ ಸಂದರ್ಭದಲ್ಲಿಯೇ ಶೂರ ಪದ್ಮಾದಿ ಭಯಂಕರ ರಕ್ಕಸರ ಉಪಟಳದ ವಿಶೇಷ ಭಯವು ಇಂದ್ರಾದಿ ದೇವತೆಗಳಿಗೆ ಉಂಟಾಯಿತು. ಪ್ರಜಾಭಿವೃದ್ಧಿಯೇ ನಿಂತು ಹೋಯಿತು. ರಕ್ಕಸರ ದೌರ್ಜನ್ಯ ವಿಶೇಷವಾಯಿತು. ಇಂಥ ದುರ್ಭರ ಪ್ರಸಂಗದಿಂದ ಪಾರಾಗಲು ಪರಶಿವನನ್ನೇ ಮೊರೆ ಹೋಗಬೇಕೆಂದು ಸಕಲ ದೇವತೆಗಳು ಕೈಲಾಸಕ್ಕೆ ಬಂದರು. ಶಿವಭವನದ ಬಾಗಿಲಲ್ಲಿದ್ದ ನಂದಿಯು, ಎಲೈ ದೇವತೆಗಳೇ, ಶಂಭುವು ಚಿನ್ಮುದ್ರೆಯಲ್ಲಿರುವನು. ಆತನನ್ನು ಕಾಣುವುದಕ್ಕೆ ಇದು ಸರಿಯಾದ ಸಮಯವಲ್ಲ.
ನೀವು ಈ ಪರ್ವತದ ಪರಿಸರದಲ್ಲಿಯೇ ಇರಕೂಡದು ಎಂದು ದರ್ಪದಿಂದ ನುಡಿದು ದೇವತೆಗಳಿಗೆ ಶಿವನನ್ನು ಕಾಣಲು ಬಿಡದೆ ಅವರನ್ನು ಅಲ್ಲಿಂದ ಅಟ್ಟಿಬಿಟ್ಟನು. ನಿರುಪಾಯರಾದ ದೇವತೆಗಳು ತಮ್ಮ ಗೋಳನ್ನು ತೋಡಿಕೊಳ್ಳಲು ಬ್ರಹ್ಮನೆಡೆಗೆ ಬಂದರು ಮತ್ತು ಎಲೈ ಪೂಜ್ಯನಾದ ಬ್ರಹ್ಮನೇ, ನೀನು ಬ್ರಹ್ಮನಾಗಿ ವಿಶ್ವವನ್ನು ಸೃಜಿಸುವೆ, ವಿಷ್ಣುವಾಗಿ ರಕ್ಷಿಸುವೆ, ರುದ್ರನಾಗಿ ಕ್ಷಣದಲ್ಲಿ ಸರ್ವಚರಾಚರಮಯವಾದ ಪ್ರಪಂಚವನ್ನೇ ನಾಶಗೊಳಿಸುವೆ. ಈ ವಿಶ್ವವೆಲ್ಲ ನಿನ್ನಲ್ಲಿಯೇ ಅಡಗಿದೆ, ಎಲ್ಲವೂ ನಿನ್ನ ಅಧೀನವಾಗಿದೆ. ಪರಬ್ರಹ್ಮ ಸ್ವರೂಪನೇ, ನಿನಗೆ ಮೊರೆ ಹೊಕ್ಕಿರುವೆವು, ರಕ್ಷಿಸು ಎಂದು ಬ್ರಹ್ಮನನ್ನು ವಿಧ ವಿಧವಾಗಿ ಸ್ತುತಿಸಿದರು. ಆಗ ಆ ಕಮಲಭವನು ಪ್ರಸನ್ನನಾಗಿ, ನನ್ನ ಪ್ರೀತಿಯ ದೇವತೆಗಳೇ, ನಿಮ್ಮ ಮುಖಗಳೇಕೆ ಬಾಡಿವೆ? ನೀವೆಲ್ಲ ಒಟ್ಟಾಗಿ ಬಂದ ಕಾರಣವೇನು ಹೇಳಿರಿ? ನಿಮಗಾವ ಸಂಕಟ ಒದಗಿದೆ ತಿಳಿಸಿರಿ, ಅಂದರೆ ಅದರ ಪರಿಹಾರೋಪಾಯವನ್ನು ಯೋಚಿಸಿ ಹೇಳುತ್ತೇನೆ ಎಂದನು. ಆಗ ಇಂದ್ರನ ಸಂಜ್ಞೆಯಂತೆ ದೇವಗುರು ಬೃಹಸ್ಪತಿಗಳು ನಡೆದ ವಿಷಯವನ್ನು, ಬಂದ ಸಮಾಚಾರವನ್ನು ಬ್ರಹ್ಮನಿಗೆ ನಿವೇದಿಸತೊಡಗಿದರು. ಎಲೈ ಸರ್ವಜೀವಿಗಳ ಹೃದಯದಲ್ಲಿ ಅಡಗಿರುವ ಸರ್ವಾಂತರ್ಯಾಮಿಯಾಗಿರುವ ಸ್ವಾಮಿಯೇ, ನಿನಗರಿಯದುದು ಯಾವುದೂ ಇಲ್ಲ. ಆದರೂ ನೀನು ಕೇಳುತ್ತಿರಲು ನಾವು ಹೇಳಬೇಕಾದುದು ವಿಹಿತವು. ಪರಶಿವನ ವರದಿಂದ ಮದಿಸಿದ ತಾರಕಾಸುರ, ಪದ್ಮಾಸುರ ಈ ಮೊದಲಾದ ರಕ್ಕಸರಿಂದ ದೇವತೆಗಳಿಗೂ ದಿಕ್ಪಾಲಕರಿಗೂ ಆದ ಕಷ್ಟ ನಷ್ಟಗಳು ಅಷ್ಟಿಷ್ಟಲ್ಲ. ದೇವತೆಗಳೆಲ್ಲ ಆತನ ದಾಸಾನುದಾಸರಾಗಿರುವರು. ಈಶಾನನು ಆ ರಕ್ಕಸರಿಗೆ ಭೋಗಭಾಗ್ಯಗಳನ್ನು ಒದಗಿಸುವನು. ಚಂದ್ರನು ತನ್ನ ಪೂರ್ಣ ಕಲೆಗಳಿಂದ ಜ್ಯೋತ್ಸ್ನಾ ವರ್ಷವನ್ನು ಸುರಿಯಿಸಿ ಆ ನೀಚರ ಕಾಮತಂತ್ರಕ್ಕನುಕೂಲಿಸುವಂತೆ ಹೆಣ್ಣುಗಳನ್ನು ಮೆರೆಯಿಸುತ್ತಿದ್ದಾನೆ. ಅಷ್ಟವಸುಗಳು ಆತನ ಕೋಶಗೃಹವನ್ನು ಕಾಯುತ್ತಾರೆ. ಏಕಾದಶ ರುದ್ರರು ಘಂಟಾಹಸ್ತರಾಗಿ ಅಹರ್ನಿಶಿ ಅವನ ರಾಜಗೃಹಗಳ ಪಹರೆ ಮಾಡುವರು. ಇಂದ್ರನು ಮುತ್ತು, ನೀರು, ಗೋಮಯಗಳಿಂದ ಆತನ ಸಭಾಭವನದ ಸಾರಣೆಯ ಕಾರ್ಯವನ್ನು ಮಾಡಿಸುವನು. ಯಮನು ಅಶ್ವಿನಿ ಕುಮಾರರಿಂದ ರೋಗ ಚಿಕಿತ್ಸೆ ಮಾಡಿಸುವನು. ಹೀಗೆ ದೇವತೆಗಳೆಲ್ಲ ಆ ರಕ್ಕಸರ ಯಾವುದೊಂದು ಸೇವೆಯನ್ನು ಮಾಡಿಯೇ ಬದುಕಿದ್ದಾರೆ. ಆದರೂ ಆತನಿಗೆ ತೃಪ್ತಿ ಎಂಬುದೇ ಇಲ್ಲ. 1008 ಬ್ರಹ್ಮಾಂಡಗಳಿಗೂ ಆತನ ನಿತ್ಯ ಚಿತ್ರಹಿಂಸೆ ತಪ್ಪಿದ್ದಲ್ಲ. ಆದ್ದರಿಂದ ಸ್ವಾಮಿ, ಆದಷ್ಟು ಬೇಗ ಆ ದುಷ್ಟರನ್ನು ಸಂಹರಿಸುವ ಉಪಾಯ ಮಾಡಿ ಬೇಗನೆ ಅವರ ಚಿತ್ರಹಿಂಸೆಗಳಿಂದ ನಮ್ಮನ್ನು ಪಾರು ಮಾಡಬೇಕು ಎಂದು ಬೃಹಸ್ಪತಿಗಳು ಭಿನ್ನವಿಸುತ್ತಿರುವಷ್ಟರಲ್ಲಿ ಅವರ ಮಾತುಗಳನ್ನು ಅನುಮೋದಿಸುವಂತೆ ಇಂದ್ರನು ಮುಂದೆ ಬಂದು, ದೇವನೇ, ಆ ತಾರಕನ ಶೌರ್ಯವನ್ನು ಬಣ್ಣಿಸುವುದಂತೂ ಅಸಾಧ್ಯವೇ ಸರಿ. ನನ್ನ ವಜ್ರಾಯುಧವು, ಅಗ್ನಿಯ ತೇಜಸ್ಸು, ಯಮನ ದಂಡವು ಅವನ ಪ್ರತಾಪದೆದುರು ವಿಫಲವಾದವು. ಹೆಚ್ಚೇನು, ಶೂಲಿಯ ಶೂಲವೂ ಆತನ ಎದೆಯಲ್ಲಿ ನೆಡಲಿಲ್ಲ. ವಿಷ್ಣುವಿನ ಚಕ್ರವೂ ಅವನಿಗೆ ಕಂಠಾಭರಣವಾಯಿತು. ಎಲೈ ಪಿತಾಮಹನೇ, ಇನ್ನು ಮೇಲೆ ಆತನ ಚಿತ್ರಹಿಂಸೆಯನ್ನು ತಾಳುತ್ತಾ ಅವನನ್ನು ಸೇವಿಸುತ್ತಾ ಬದುಕುವುದು ನಮ್ಮಿಂದ ಸಾಧ್ಯವಿಲ್ಲ.
ಆದ್ದರಿಂದ ದಯವಿಟ್ಟು ದೇವಗುರುಗಳು ನಿವೇದಿಸಿದಂತೆ ಆದಷ್ಟು ಬೇಗನೆ ಆ ದುಷ್ಟರ ಕೈಯೊಳಗಿಂದ ಪಾರು ಮಾಡುವ ಉಪಾಯವನ್ನು ತಾವು ಯೋಚಿಸಿ ಕೃತಿಯಲ್ಲಿ ತರಬೇಕು ಎಂದು ವಿನೀತ ಭಾವದಿಂದ ಬ್ರಹ್ಮನಿಗೆ ಬೇಡಿಕೊಂಡನು. ಇಂದ್ರನ ಧ್ವನಿಯಿಂದ ಸುಮೇರುಗಿರಿಯೇ ಪ್ರತಿಧ್ವನಿತವಾಯಿತು. ದೇವೇಂದ್ರ ಮತ್ತು ದೇವಗುರುಗಳ ಮಾತುಗಳನ್ನು ಕೇಳುತ್ತಲೇ ವಿಧಿಯು ನಿಜವಾಗಿಯೂ ಬಹು ಚಿಂತೆಗೊಳಗಾದನು. ಈ ಸಮಸ್ಯೆ ತನ್ನಿಂದ ಬಗೆಹರಿಯಲಾರದೆಂದು ನಿಶ್ಚಯಿಸಿ ಕೂಡಲೇ ಅವರೆಲ್ಲರನ್ನೂ ಒಳಗೊಂಡು ವಿಷ್ಣುವಿನ ಸಾನ್ನಿಧ್ಯಕ್ಕೆ ಬಂದನು. ಶ್ರೀ ವಿಷ್ಣುವಾದರೂ ಶೇಷಶಾಯಿಯಾಗಿ ಯೋಗ ನಿದ್ರೆಯಲ್ಲಿದ್ದನು. ಲೋಕಮಾತೆಯಾದ ಲಕ್ಷ್ಮಿಯು ಪತಿಯ ಸೇವೆಯನ್ನು ಮಾಡುತ್ತಿದ್ದಳು. ಸದಾ ಸದಾಶಿವನನ್ನೇ ಕುರಿತು ಧ್ಯಾನಿಸುತ್ತಾ ಯೋಗ ನಿದ್ರೆಯಲ್ಲಿದ್ದ ಭಗವಾನ್ ವಿಷ್ಣುವನ್ನು ಬ್ರಹ್ಮೇಂದ್ರಾದಿ ದೇವತೆಗಳು ಕಂಡು ತಲೆಬಾಗಿ ಈ ರೀತಿ ಪ್ರಾರ್ಥಿಸಿದರು. ಹೇ ಭಗವನ್, ನೀನು ಮದೋನ್ಮತ್ತರಾದ ರಕ್ಕಸರು ಜಗತ್ತಿಗೆ ಪೀಡೆಯನ್ನುಂಟು ಮಾಡುತ್ತಿರುವಾಗಲೆಲ್ಲ ಅವತರಿಸಿ ಅವರನ್ನು ನಾಶ ಮಾಡಿ ಧರ್ಮ ಸಂಸ್ಥಾಪನೆ ಮಾಡುತ್ತೀಯೇ. ಈಗಲೂ ಅಂತಹುದೇ ಸಂದರ್ಭ ಒದಗಿ ಬಂದಿದೆ. ರಕ್ಕಸರನ್ನು ಸಂಹರಿಸಿ ಅವರ ಬಾಧೆಯಿಂದ ನಮ್ಮನ್ನು ಪಾರು ಮಾಡಿ ಸಲಹು ಎಂದು ಬಹುಭಕ್ತಿಯಿಂದ ಬೇಡಿಕೊಂಡರು. ಆಗ ಯೋಗ ನಿದ್ರಾ ಮುದ್ರೆಯಿಂದೆಚ್ಚೆತ್ತ ಬ್ರಹ್ಮನ ತಂದೆಯಾದ ಶ್ರೀವಿಷ್ಣುವು ಮುಗುಳ್ನಗೆಯ ಶುಭ್ರ ಪ್ರಕಾಶವನ್ನು ಸುತ್ತಲೂ ಬೀರುತ್ತಾ, ಈ ರಕ್ಕಸರ ಬಾಧೆ ನಿಮಗಷ್ಟೇ ಅಲ್ಲ, ನನಗೂ ಇದೆ. ನಾನು ಅವರಿಗೆ ಭಯಪಟ್ಟೆ ಈ ಮೇರು ಪರ್ವತದ ಗುಹೆಗೆ ಬಂದು ನಿರ್ಭಯನಾಗಿ ನಿದ್ರಿಸುತ್ತಿದ್ದೇನೆ. ಆದರೂ ಈ ಶೂರ ಪದ್ಮನ ನೆನಪಾದರೆ ನನ್ನ ಮನಸ್ಸು ಗಡಗಡ ನಡುಗುತ್ತದೆ. ನನಗೂ ನೆಮ್ಮದಿ ಇಲ್ಲವಾಗಿದೆ. ಆದರೂ ನಾವು ನೀವುಗಳೆಲ್ಲರೂ ಮೇರುವಿನ ಈ ಉತ್ತುಂಗ ಶಿಖರದಲ್ಲಿ ನಿರ್ಭಯವಾಗಿ ಇರಬಹುದು. ಏಕೆಂದರೆ ಅದಕ್ಕೊಂದು ಇತಿಹಾಸವಿದೆ. ಹಿಂದೊಂದು ಕಲ್ಪದಲ್ಲಿ ದೇವದಾನವ ಯುದ್ಧದಲ್ಲಿ ದೇವತೆಗಳು ಸೋತು ಮೇರುವಿನ ಶಿಖರದಲ್ಲಿದ್ದ ಶಿವನ ಸಾನ್ನಿಧ್ಯದ ಶರಣು ಹೊಕ್ಕರು. ಆಗಲೂ ದಾನವರು ದೇವತೆಗಳ ಬೆನ್ನು ಬಿಡದೆ ಹಿಂಸೆ ಕೊಡತೊಡಗಲು ಶ್ರೀಶಂಕರನು ಕುಪಿತನಾಗಿ, ನಿಮಗಿನ್ನು ಸೋಲು ನಾಶವೂ ಉಂಟಾಗಲಿ, ನಿಮಗೆ ಯಜ್ಞಗಳಲ್ಲಿ ಹವಿರ್ಭಾಗಗಳು ಸಿಗದಿರಲಿ, ಮೇರು ಪರ್ವತದ ಶೃಂಗಭಾಗವು ಅದನ್ನಾಶ್ರಯಿಸಿದ ದೇವತೆಗಳು ನಿಮ್ಮ ಕಣ್ಣಿಗೆ ಕಾಣದ ಹಾಗಾಗಲಿ, ದೇವತೆಗಳೇ ಲೋಕಗಳಿಗೆ ಮುಖ್ಯರು ಯಜ್ಞಾಂಶಕ್ಕೆ ಅರ್ಹರೂ ಆಗಲಿ ಮತ್ತು ಅವರು ಗಾಯತ್ರಿ ಛಂದಸ್ಸಿನಿಂದ ಅಂತರಿಕ್ಷವನ್ನು, ತ್ರಿಷ್ಟುಪ್ ಛಂದಸ್ಸಿನಿಂದ ಆಕಾಶವನ್ನು, ಜಗತಿ ಛಂದಸ್ಸಿನಿಂದ ದಿಗಂತಗಳಲ್ಲಿರುವ ಶತ್ರುಗಳನ್ನು ಜಯಿಸಿ ಆಳಲಿ ಎಂಬುದಾಗಿ ರಕ್ಕಸರಿಗೆ ಶಾಪವಿತ್ತು ದೇವತೆಗಳನ್ನು ಅನುಗ್ರಹಿಸಿದನು. ಆದ್ದರಿಂದಲೇ ನಾವೆಲ್ಲರೂ ಇಲ್ಲಿ ಸುಕ್ಷೇಮಿಗಳು. ಈಗ ಅದಮ್ಯ ಬಲಶಾಲಿಗಳಾದ ನೀಚ ರಕ್ಕಸರನ್ನು ನಿಗ್ರಹಿಸುವುದು ಆ ಭಗವಾನ್ ಮಹೇಶ್ವರನ ಹೊರತಾಗಿ ಬೇರೆ ಯಾರಿಂದಲೂ ಸಾಧ್ಯವೇ ಇಲ್ಲ ಅದಕ್ಕಾಗಿ ತಪದಿಂದ ಆ ಶಿವನನ್ನು ಮೆಚ್ಚಿಸೋಣ ಎಂದು ಹೇಳಿದನು. ಅದರಂತೆ ಕೂಡಲೇ ನಾರಾಯಣನು ಬ್ರಹ್ಮನೇ ಮೊದಲಾದ ದೇವತೆಗಳೊಂದಿಗೆ ಆ ಮೇರು ಪರ್ವತದಲ್ಲಿ ಶಿವನನ್ನು ಕುರಿತು ತಪವನ್ನೆಸಗಲು ಅನುವಾದನು. ಕೃಷ್ಣಾಜಿನದ ಉತ್ತರೀಯವನ್ನು ಧರಿಸಿ ಮೌಂಜಿಯನ್ನು ಕಟ್ಟಿಕೊಂಡು ದೀಕ್ಷಾಬದ್ಧನಾಗಿ ಜಪ ನಿಯಮಾದಿಗಳಿಂದ ಶಿವನನ್ನು ಅರ್ಚಿಸಿ ತಪೋನಿರತನಾದನು. ಬ್ರಹ್ಮಾದಿ ದೇವತೆಗಳು ವಿಷ್ಣುವನ್ನನುಕರಿಸಿ ಘನಘೋರ ತಪಗಳಲ್ಲಿ ತೊಡಗಿದರು. ಕೆಲವು ಕಾಲ ನಂತರ ಅವರ ತಪಕ್ಕೆ ಸಂತುಷ್ಟನಾದ ಶಿವನು ನಂದೀಶ್ವರನ ಕೈ ಹಿಡಿದು ಗಜಚರ್ಮಾಂಬರಧಾರಿಯಾಗಿ ಅವರಿಗೆ ಪ್ರತ್ಯಕ್ಷನಾದನು. ಆಗ ವಿಷ್ಣು ಬ್ರಹ್ಮಾದಿ ದೇವತೆಗಳು ಶಿವನ ಚರಣಗಳಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಾ, ಎಲೈ ಮಂಗಲ ಸ್ವರೂಪನಾದ ಮಹಾದೇವನೇ, ನೀನು ದಯಾಮಯನಾಗಿದ್ದು ಶಿಷ್ಟ ರಕ್ಷಕನೂ ದುಷ್ಟ ಶಿಕ್ಷಕನೂ ಆಗಿರುವೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸುವವನಾಗಿರುವೆ. ದೇವತೆಗಳ ಉತ್ಪತ್ತಿಗೆ ಕಾರಣನು, ಮುಕ್ಕಣ್ಣನು, ತ್ರಿಪುರಹರನು, ಭೂತದಯಾಪರನು, ಪರಮೇಶ್ವರನೂ ಆಗಿರುವ ನಿನಗೆ ನಮಸ್ಕಾರ. ಎಲೈ ಮಹೇಶ್ವರನೇ, ನಿನ್ನಿಂದ ವರ ಪಡೆದು ಕೊಬ್ಬಿದ ಶೂರ ಪದ್ಮಾದಿಗಳು ನಮಗೆ ಅತೀವ ಹಿಂಸೆಗಳನ್ನು ಕೊಡುತ್ತಿರುವರು. ಅವರ ಹಿಂಸೆಗಳಿಂದ ಬೇಗನೆ ನಮ್ಮನ್ನು ಪಾರು ಮಾಡು ಎಂದು ಬೇಡಿಕೊಂಡರು. ಆಗ ಪರಮೇಶ್ವರನು, ಎಲೈ ದೇವತೆಗಳೇ ಕೇಳಿರಿ, ಅಸುರೋತ್ತಮನಾದ ಶೂರಪದ್ಮನು ನನ್ನನ್ನು ಅನೇಕ ಕಾಲ ಏಕಾಗ್ರತೆಯಿಂದ ಆರಾಧಿಸಿದನು. ಅವನ ಆರಾಧನೆಗೆ ಮೆಚ್ಚಿದ ನಾನು 1008 ಅಂಡಗಳ ಪ್ರಭುತ್ವವನ್ನು ಅವನಿಗೂ ಅವನ ಸೋದರರಿಗೂ ಅನುಗ್ರಹಿಸಿದುದಲ್ಲದೆ ನನ್ನ ಶಕ್ತಿಯಿಂದ ಜನಿಸಿದವನೊಬ್ಬನನ್ನು ಬಿಟ್ಟು ಇನ್ನಾರಿಂದಲೂ ಅವನಿಗೆ ಮರಣ ಬಾರದಂತೆ ವರವನ್ನು ಕೊಟ್ಟಿದ್ದೇನೆ. ಎಲೈ ಹರಿ ಅಜೇಂದ್ರಾದಿಗಳೇ, ಇನ್ನು ಭಯವನ್ನು ಬಿಡಿರಿ. ಸ್ವಾಮಿಯು ಜಗದ್ಗುರುವೂ ಆಗುವ ಕುಮಾರನನ್ನು ಸೃಷ್ಟಿಸಿ ಆ ಮೂಲಕ ಬೇಗನೆ ನಾನೇ ಆ ರಾಕ್ಷಸನನ್ನು ಸಂಹರಿಸುತ್ತೇನೆ ಎಂದು ಶಿವನು ಅವರಿಗೆ ಅಭಯವಚನವನ್ನಿತ್ತು ಅಂತರ್ಧಾನನಾದನು.